ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋ ದೇವಸ್ಥಾನ ಗುಟ್ಟೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ಇದು ನಿಮಗೆ ಗೌರಿಬಿದನೂರು ಹತ್ರ ಬರುತ್ತೆ. ಕಾಮನಹಳ್ಳಿ ಅಂತ ಒಂದು ಹಳ್ಳಿ. ಆ ಹಳ್ಳಿನಾಗೆ ಒಂದು ಗುಟ್ಟೆ ಮೇಲೆ, ಅಂದರೆ ಒಂದು ದೊಡ್ಡ ಬೆಟ್ಟ ಥರ ಇದೆ. ಒಂದೇ ಒಂದು ಗುಟ್ಟೆ, ದೊಡ್ಡ ಗುಂಡು ಮೇಲೆ, ಆ ಗುಂಡು ಪಕ್ಕನೇ ಗುಹೆನಾಗೆ ನೆಲೆಸಿರುವಂತಹ ಒಂದು ಅದ್ಭುತವಾದ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರು. ನೋಡ್ರಿ, ಇದು ಮುಂಭಾಗ ಇರುವಂತಹ ಒಂದು ಅಭಯಾಂಜನೇಯ ಸ್ವಾಮಿ. ಹಾಗೆ ಇಲ್ಲಿ ಮುಂದ್ಗಡೆ ಒಂದು ಪಕ್ಕ ಒಂದು ಇದೆ. ಒಂದು ಅದ್ಭುತವಾಗಿದೆ ದೇವಸ್ಥಾನ ಬಂದು. ಒಂದು ಗುಟ್ಟೆ ಅಂದರೆ ಒಂದು ದೊಡ್ಡ ಗುಂಡುನಾಗೆ ನೆಲೆಸಿರುವಂತಹ ಲಕ್ಷ್ಮೀ ನರಸಿಂಹಸ್ವಾಮಿ. ನೀವು ಸುತ್ತು ನೋಡ್ಬೋದು, ಈ ಗುಂಡುಗಳೆಲ್ಲ ಇವೆ. ಈ ಚಿಕ್ಕ ಚಿಕ್ಕ ಗುಂಡುಗಳು, ಒಂದು ದೊಡ್ಡ ಗುಂಡು ನಾಗೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇದೆ. ಮೇನ್ ಪ್ರಧಾನ ದೇವಸ್ಥಾನ ಅದ್ಭುತವಾಗಿದೆ. ಇಲ್ಲಿ ಒಂದು ಚಿಕ್ಕ ಫಾರೆಸ್ಟ್ ಥರನೂ ಇದೆ. ಸುತ್ತಮುತ್ತ ಪ್ರದೇಶ ಅರಣ್ಯ ಪ್ರದೇಶ. ಅದ್ರ ಮಧ್ಯನಾಗೆ ಒಂದು ದೊಡ್ಡ ಬೆಟ್ಟ ಥರ ಇದೆ. ಬೆಟ್ಟ ಅಂದರೆ ಒಂದು ದೊಡ್ಡ ಗುಂಡು. ಆ ಗುಂಡು ನೋಡ್ರಿ, ಆ ಗುಂಡಕ್ಕೆ ದೇವರು ಉದ್ಭವ ಮೂರ್ತಿಯಾಗಿ ನೆಲೆಸಿದ್ದಾನೆ. ಗುಟ್ಟೆ ಲಕ್ಷ್ಮೀ ನರಸಿಂಹಸ್ವಾಮಿ ಅಂತ ಕರೀತಾರೆ ಈ ದೇವ್ರನ್ನ. ಅದ್ಭುತವಾಗಿದೆ ಈ ಪ್ರದೇಶ. ಕಾಮನಹಳ್ಳಿ ಅನ್ನೋ ಒಂದು ಹಳ್ಳಿ ಹತ್ರ ಇದೆ ಈ ಗುಟ್ಟೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ಮೇಯ್ನ್ ಪ್ರಧಾನ ದೇವರು ಲಕ್ಷ್ಮೀ ನರಸಿಂಹ ದೇವರು. ಹಾಗೆ ಇಲ್ಲಿ ಲಕ್ಷ್ಮೀ ಅಮ್ಮನವರು ಪಕ್ಕೆ ನೆಲೆಸಿದ್ದಾರೆ. ನಿಮ್ಗೆ ಇಲ್ಲಿ ಇಳ್ಕೊಂಬಕ್ಕೆ ಒಂದು ರೂಮ್ ಕೂಡ ವ್ಯವಸ್ಥೆ ಮಾಡಿದ್ದಾರೆ ನೋಡಿ. ಲಕ್ಷ್ಮೀ ದೇವಿ, ಲಕ್ಷ್ಮೀ ನರಸಿಂಹಸ್ವಾಮಿ ದೇವ್ರ ಪಕ್ಕೇನೆ ಇದು ಒಂದು ಲಕ್ಷ್ಮೀ ನರಸಿಂಹ ದೇವಸ್ಥಾನ ಪಕ್ಕೇನೆ ಇದು ಲಕ್ಷ್ಮೀ ದೇವಿ ದೇವಸ್ಥಾನ. ಅದ್ಭುತವಾಗಿ ಇದೆ ಇದು. ಇದು ಎಲ್ಲಿದೆ ಅಂದರೆ ಗೌರಿಬಿದನೂರು ಹತ್ರ ಇದೆ ಇದು. ಹಾಗೆ ವಿಡಿಯೋ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you very much. ನಮಸ್ಕಾರ.